ಆತ್ಮೀಯ ವಿದ್ಯಾರ್ಥಿಗಳೇ, ಪರಿಶ್ರಮ ನವೋದಯ ತರಬೇತಿ ಕೇಂದ್ರದ ವತಿಯಿಂದ ತಮಗೆಲ್ಲರಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ದಿನ ಇಂಗ್ಲಿಷ್ ವಿಷಯದ ಒಂದು 20 ಸಂಭವನೀಯ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡುವಂತ ಸಮಯ. ಅದೇ ರೀತಿ ಮುಂದಿನದಾಗಿ ಹೇಳೋದಾದ್ರೆ, ನಮ್ಮ ಒಂದು ಪರಿಶ್ರಮ ನವೋದಯ ತರಬೇತಿ ಕೇಂದ್ರದ ವತಿಯಿಂದ ಟ್ಯಾಲೆಂಟ್ ಎಂಬ ಪರೀಕ್ಷೆಯನ್ನ ಕಂಡಕ್ಟ್ ಮಾಡ್ತಾ ಇದ್ದು, ಈ ಒಂದು ಪರೀಕ್ಷೆಯಲ್ಲಿ ನೀವು ಕುಳಿತುಕೊಂಡು ಬಹುಮಾನಗಳನ್ನ ಗೆಲ್ಲಿ ಅಂತ ಹೇಳಿ ನಾನು ಹೇಳ್ತೀನಿ. ಅದೇ ರೀತಿ ಮೊದಲನೇ ಪ್ರಶ್ನೆಗೆ ಇವಾಗ ಹೋಗೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ ನೋಡಿ. In the prose, Shabale or Shabala was also known as. Prose ನಿಮಗ ಫಿಫ್ತ್ ಒನ್ನು ಒಂದನೇ ಮೇ ಬಿ ನನಗನ್ಸಿದ ಮಟ್ಟಿಗೆ ಎರಡನೇ ಒಂದು ಸೆಮಿಸ್ಟರ್ ಅಲ್ಲಿ ಒಂದನೇ ಲೆಸನ್ ಅದ ನೋಡ್ರಿ, ಶಬಲೆ ಆರ್ ಶಬಲ ಅಂತ ಒಂದು ಲೆಸನ್ ಅದ. ಆ ಶಬಲೆ ಆರ್ ಶಬಲ ಲೆಸನ್ ಅಲ್ಲಿ ಶಬಲೆಗೆ ಇನ್ನೊಂದು ಹೆಸರಿನಲ್ಲಿ ಏನಂತ ಕರೀತಿದ್ರು ಅಂತ ಹೇಳಿ ಈ ಕ್ವಶನ್ ಅಲ್ಲಿ ಕೇಳ್ತಿದಾರ. ನಳಿನಿ ಅಂತ ಕರಿತಿದ್ರ, ಇಲ್ಲ ನಂದಿನಿ ಅಂತ ಕರಿತಿದ್ರ, ಸುರಭಿ ಅಂತ ಕರಿತಿದ್ರ, ಕಾಮಧೇನು ಅಂತ ಕರಿತಿದ್ರ? ಶಬಲೆಯನ್ನ ಇನ್ನೊಂದಿಂದ ಹೆಸರೇನ ಅಂತ ನೋಡ್ತಾ ಹೋದ್ರ ನಂದಿನಿ ಅಂತ ಕರಿತಿದ್ರು. Nandini daughter of Kamadhenu, daughter of Kamadhenu. Kamadhenu, ಕಾಮಧೇನುವಿನ ಮಗಳು ಯಾರಾಗಿದ್ದಳು? ನಂದಿನಿ ಆಗಿದ್ದಳು. ನಂದಿನಿಯನ್ನ also known as Shabale or Shabala ಅಂತ ಕರಿತಿದ್ರು. ಕಾಮಧೇನು ಅಥವಾ ನಂದಿನಿ ಹ್ಯಾವೆನ್ಲಿ ಕೌಸ್ ಆಗಿದ್ರು, ಹೆವನ್ಲಿ ಕೌ, ಹೌದಾ? ಇವರು ನೋಡ್ರಿ, ಶಬಲೆ ಶಬಲ ಒಂದು ಚಾಪ್ಟರ್ ನಲ್ಲಿ ಫಿಕ್ಸ್ ಒಂದು ಕ್ವಶನ್ ಬರ್ತದ. ಸೊ ಈ ರೀತಿ ನೋಡ್ತಾ ಹೋದ್ರೆ ನಾವು question, in the prose Shabale or Shabala also known as Nandini. Option B is the right answer. Okay, next question. ಎರಡನೇ ಪ್ರಶ್ನೆ ಈ ರೀತಿ ಇದೆ ನೋಡಿ. The fish is dash in the water. The fish is dash in the water. Fish ಏನ್ ಮಾಡ್ತಾ ಇದೆ ವಾಟರ್ ಅಲ್ಲಿ? ಫಿಶ್ ಏನ್ ಮಾಡ್ತಾ? ತುಂಬಾ ಸರಳವಾದ ಪ್ರಶ್ನೆ. The fish is dash in the water, swinging in the water, singing in the water, swimming in the water, swimming in the water. ಅಲ್ಲಿ ನಾಲ್ಕು ಆಪ್ಷನ್ ಗಳನ್ನ ಕೊಟ್ಟಿದ್ದಾರೆ. ಆ ನಾಲ್ಕು ಆಪ್ಷನ್ಗಳಲ್ಲಿ ಸ್ವಲ್ಪ ಏನಾಗಿದಾವ? ಎರರ್ಸ್ ಇದಾವ. ಸೊ ನಾವು ಸರಿಯಾದಂತಹ ಒಂದು ಆಪ್ಷನ್ ಅನ್ನ ಚೂಸ್ ಮಾಡಿ ಆನ್ಸರ್ ಅನ್ನ ನಾವು ಗೆಟ್ ಮಾಡಬೇಕು. ಓಕೆ, ಆಪ್ಷನ್ ಗಳನ್ನ ನೋಡ್ತಾ ಹೋದ್ರೆ ಸ್ವಿಂಗಿಂಗು, ಹೌದಾ? ಇದು ಆಗೋದಿಲ್ಲ. ನೆಕ್ಸ್ಟ್ ಸಿಂಗಿಂಗು, ಹೌದಾ? ಮೀನುಗಳು ನೀರಿನಲ್ಲಿ ಸಿಂಗಿಂಗ್ ಮಾಡೋದಿಲ್ಲ. ಅದೇ ರೀತಿ ಈ ಸ್ವಿಮ್ಮಿಂಗ್ ಅದ, ಆಪ್ಷನ್ ಸಿ ಸ್ವಿಮ್ಮಿಂಗ್ ಅದ, ಆಪ್ಷನ್ ಡಿ ಸ್ವಿಮ್ಮಿಂಗ್ ಅದ. ಸೊ ಆಪ್ಷನ್ ಡಿ ಆಗುದಿಲ್ಲ, ಯಾಕಂತಂದ್ರೆ ಇಲ್ಲಿ ಗ್ರಾಮೆಟಿಕಲಿ ಮಿಸ್ಟೇಕ್ ಅದ. ಸೊ ಅಲ್ಲಿ ವರ್ಡ್ಸ್ ಮಿಸ್ಟೇಕ್ ಅದಾವ. ಸೊ ಅದೇ ರೀತಿ ಆಪ್ಷನ್ ಸಿ ನೋಡ್ರಿ, swimming, SWIMMING, swimming. Option C is the right answer. Swimming ಅಂತಂದ್ರೆ ಈಜುವುದು.
ಹೌದಾ? Okay, next question. ಸಾಧ್ಯ ಆದ್ರೆ ಎಲ್ಲವುಗಳನ್ನ ನೋಟ್ ಮಾಡ್ತಾ ಹೋಗ್ರಿ. ಕ್ವಶನ್ ವಿತ್ ಆನ್ಸರ್ಸ್ ಗಳನ್ನ ಬಹಳ ಯೂಸ್ ಆಗ್ತಾವ. ಥರ್ಡ್ ಕ್ವಶನ್ ನೋಡ್ರಿ, gives the milk us cow. The correctly arranged sentence statement is. ಇಲ್ಲಿ ಒಂದು ಸೆಂಟೆನ್ಸ್ ಗಳನ್ನ ರೀಅರೇಂಜ್ ಮಾಡಬೇಕು. ರೀಅರೇಂಜ್ ಯಾವ ರೀತಿ ಮಾಡಬೇಕು? ಗಿವ್ಸ್ ಅದ, the ಅದ, ಮಿಲ್ಕ್ ಅದ, ಅಸ್ ಅದ, ಕವ್ ಅದ. ಮೇ ಬಿ ಈ ಚಾಪ್ಟರ್ ಶಬಲೆ ಆರ್ ಶಬಲಾ ಚಾಪ್ಟರ್ ಮೇಲೆ ಕ್ವಶನ್ ಅರೈಸ್ ಆಗ್ಯದ. ಸೊ ಈ ಒಂದು ಕೊಟ್ಟಂತ ವರ್ಡ್ಸ್ ಗಳನ್ನ ನಾವು ರೀಅರೇಂಜ್ ಮಾಡಿದ್ರೆ ನಮಗೊಂದು ಮೀನಿಂಗ್ಫುಲ್ ಸೆಂಟೆನ್ಸ್ ನಮಗ ಸಿಗ್ತದ. ಸೊ ಯಾವ ರೀತಿ ನಮಗ್ ಮೀನಿಂಗ್ಫುಲ್ ಸೆಂಟೆನ್ಸ್ ಸಿಗ್ತದ? ನಾವು firstly we are going to ಏನ್ ನೋಡ್ಬೇಕು? ನೌನ ನೋಡ್ಬೇಕಾ? ಸೊ ಆಮೇಲೆ ಡಿಸ್ಕ್ರೈಬಿಂಗ್ ವರ್ಡ್ ನೋಡ್ಬೇಕಾ? ಅಲ್ಲಿ ಏನ್ ಆಗತೈತಿ ಆ ಸಿಚುಯೇಷನ್ ಅಲ್ಲಿ, ಆ ಚಾಪ್ಟರ್ ಅಲ್ಲಿ ಏನಾಗಿತ್ತು ಅನ್ನೋದ್ರ ಬಗ್ಗೆ ನಮಗೆ ಕ್ಲಾರಿಫೈ ಇತ್ತು ಅಂದ್ರೆ ಈ ಕ್ವಶನ್ ನಾವು ಆನ್ಸರ್ ಮಾಡ್ಬೋದು. ಬಹಳ ಸರಳವಾದಂತ ಪ್ರಶ್ನೆ. ಆಪ್ಷನ್ ಗಳನ್ನ ನೋಡ್ತಾ ಹೋದ್ರಿ, cow gives the milk us, ಇದು ಗ್ರಾಮೆಟಿಕಲಿ ಮಿಸ್ಟೇಕ್ ಅದ. So the gives milk cows, ಇಲ್ಲ, ಇದು ಗ್ರಾಮೆಟಿಕಲಿ ಮಿಸ್ಟೇಕ್ ಅದ. The cow milk give us, ಇದು ಗ್ರಾಮೆಟಿಕಲಿ ಮಿಸ್ಟೇಕ್ ಅದ. The cow gives milk us milk. ನೋಡ್ರಿ, ಆಪ್ಷನ್ಗಳು ನೋಡ್ತಾ ಹೋದ್ರೆ ಇನ್ನೊಮ್ಮೆ ನೋಡೋಣ. Cow gives the milk us, the gives milk cow us, the cow milk gives us, the cow gives us milk. Option D ನೋಡ್ರಿ ಸರಿಯಾದಂತಹ ಉತ್ತರ. ಆಕಳು ನಮಗೆ ಏನ್ ಕೊಡ್ತದ? ಹಾಲನ್ನು ಕೊಡ್ತದ ಅಂತ ಹೇಳಿ ನಾವ ನೋಡ್ತೀವಿ. ನೆಕ್ಸ್ಟ್ ಕ್ವಶನ್, ಫೋರ್ತ್ ಕ್ವಶನ್ ನೋಡ್ರಿ, observe the picture and identify the dance from. ಈ ಪಿಕ್ಚರ್ ಅನ್ನ ಅಬ್ಸರ್ವ್ ಮಾಡ್ರಿ. ಕೊಟ್ಟಂತ ಪಿಕ್ಚರ್ ಅನ್ನ ಸರಿಯಾಗಿ ಅಬ್ಸರ್ವ್ ಮಾಡಿದ್ರೆ ನೀವು ಈ ಒಂದು ನಾಲ್ಕು ಆಪ್ಷನ್ಗಳಲ್ಲಿ ಡ್ಯಾನ್ಸಸ್ ಯಾವ ಡ್ಯಾನ್ಸ್ ಇದಕ್ಕೆ ಹೋಲಿಕೆ ಆಗ್ತದ? ಆ ಪಿಕ್ಚರ್ ಅನ್ನ ಅಬ್ಸರ್ವ್ ಮಾಡಿದ ತಕ್ಷಣ ಯಾವ ರೀತಿ ಅವರು ಆಕ್ಷನ್ ಮಾಡಿದಾರ, ಅವರ ವೇಷಭೂಷಣ ಏನದ, ಅದರ ಪ್ರಕಾರ ನಾವಿಲ್ಲಿ ಚೂಸ್ ಮಾಡ್ಬೋದ. ಆಪ್ಷನ್ ಎ ಅದ ಭರತನಾಟ್ಯಂ, ಆಪ್ಷನ್ ಬಿ ಅದ ಯಕ್ಷಗಾನ, ಆಪ್ಷನ್ ಸಿ ಅದ ಕಥಕ್ ಅದ, ಆಪ್ಷನ್ ಡಿ ಕಥಕ್ಕಳಿ ಅದ. ಇಲ್ಲಿ ನೋಡ್ರಿ, ಈ ಒಂದು ವೇಷಭೂಷಣನ ನೋಡ್ತಾ ಹೋದ್ರ Yakshagana, option B is the right answer. ಯಕ್ಷಗಾನದಲ್ಲಿ ಈ ರೀತಿಯಾದಂತಹ ಉಡುಪುಗಳನ್ನ ಧರಿಸಿರುತ್ತಾರೆ, ನೆನಪಿರ್ಲಿ. ಅದೇ ರೀತಿ ಭರತನಾಟ್ಯಮು, ಕಥಕ್ಕು, ಕಥಕ್ಕಳಿ ಈ ಎಲ್ಲ ಸಂಬಂಧಪಟ್ಟ ಡ್ಯಾನ್ಸ್ಗಳು ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದಾವ ಅನ್ನೋದನ್ನ ನನಗೆ ನಿಮ್ಮ ಕಮೆಂಟ್ ನಲ್ಲಿ ಕಮೆಂಟ್ ಮುಖಾಂತರ ತಿಳಿಸ್ಬೇಕಂತ ಹೇಳಿ ನಾನು ಹೇಳ್ತೇನೆ. Next question, fifth question ನೋಡ್ರಿ, the plural form of mouse. The plural form of mouse. ಬಹಳ ಅಂದ್ರೆ ಕನ್ಫ್ಯೂಷನ್ ಆಗುವಂತ ಸ್ಟೂಡೆಂಟ್ಸ್ ಈ ಒಂದು ಪ್ಲೂರಲ್ ಫಾರ್ಮ್ ಮೌಸ್ ಅಂದ್ರೆ ಇಲಿ, ಇಲ್ಲಿ ಕನ್ಫ್ಯೂಷನ್ ಬಹಳ ಆಗಾಕ್ ಹೋಗ್ಬೇಡ್ರಿ. ಮೌಸ್ the plural form ಏನಾಗ್ತದ ಅಂತಂದ್ರ ಆಪ್ಷನ್ ಬಿ ಮೈಸ್ ಆಗ್ತದ. ಒಂದೊಂದು ಸ್ಟೂಡೆಂಟ್ ಕನ್ಫ್ಯೂಷನ್ ಆಗಿ ಮೌಸಸ್ ಮಾಡಿದಾರ, ಮೈಸಸ್ ಮಾಡಿದಾರ, ಮೌಸ್ ಮಾಡಿದಾರ. ಇಲ್ಲ, ಇದು mouse the plural form MICE, mice. It means mice, ಇಲಿ ಮತ್ತು ಇಲಿಗಳು, ನೆನಪಿರ್ಲಿ. Okay, next question, Sixth question ನೋಡ್ರಿ, the correct placement of apostrophe is. ಕೊಟ್ಟಂತ ನಾಲ್ಕು ಆಪ್ಷನ್ಗಳು ನೋಡ್ರಿ. ಈ ನಾಲ್ಕು ಆಪ್ಷನ್ಗಳಲ್ಲಿ ಅಪಾಸ್ಟ್ರಫಿಯನ್ನ ಒಂದರಲ್ಲಿ ಮಾತ್ರ ಸರಿಯಾಗಿ ಕೊಟ್ಟಿದ್ದಾನ, ಇನ್ನು ಮೂರರಲ್ಲಿ ರಾಂಗ್ ಆಗಿ ಕೊಟ್ಟಿದ್ದಾನ. ಆ ಒಂದು ಸರಿಯಾದದನ್ನ ನಾವೇನ್ ಮಾಡ್ಬೇಕು, ಇಲ್ಲಿ ಚೂಸ್ ಮಾಡ್ಬೇಕ. ಯಾವ ಅಪಾಸ್ಟ್ರಫಿಯಲ್ಲಿ ನಾವು ಎಲ್ಲಿ ಕೊಟ್ರ ಆ ಒಂದು ವರ್ಡ್ ಕರೆಕ್ಟ್ ಆಗ್ತದ, ಆ ಒಂದು ವರ್ಡ್ ಅನ್ನ ನಾವು ನೋಡ್ತಾ ಹೋದ್ರ ಯಾವ ಒಂದು ವರ್ಡ್ ಅದು? YOU will, maybe YO will, you will ಅಂತ ಒಂದು ವರ್ಡ್ ಅದ. ಅದನ್ನ ಅದು ಲಾಂಗ್ ಫಾರ್ಮ್, ಇದು ಲಾಂಗ್ ಫಾರ್ಮ್. ಇದರದ ಶಾರ್ಟ್ ಫಾರ್ಮ್ ನೋಡ್ತಾ ಹೋದ್ರ YOU apostrophe double L. Okay, will ಬಂದಾಗ ನೆನಪಿದ್ರಿ, ಯಾವುದೇ ಒಂದು ಪ್ರನೌನ್ ಮುಂದಾಗ್ಲಿ ನೌನ್ಸ್ ಮುಂದಾಗ್ಲಿ you will ಬಂದಾಗ WI ಅನ್ನ ತೆಗೆದು ಅದರ instead of WI we are use the apostrophe. ಈ ಒಂದು WI ಅನ್ನ ತೆಗೆದು ನಾವ ಅಪಾಸ್ಟ್ರಫಿನ ಯೂಸ್ ಮಾಡಬೇಕು. Okay, the you will correct. ಇಲ್ಲ ಆಪ್ಷನ್ ಅಲ್ಲಿ ನೋಡ್ತಾ ಹೋದ್ರ you will ಇದು ರಾಂಗ್ ಅದ, ಬಿ ಆಪ್ಷನ್ ರಾಂಗ್ ಅದ, ಆಪ್ಷನ್ ಡಿ is wrong ಅದ, ಆಪ್ಷನ್ ಸಿ ರೈಟ್ ಅದ, ಕರೆಕ್ಟ್ ಆಗದ. You will ನೋಡ್ರಿ ಕರೆಕ್ಟ್ ಆಗಿದೆ. Okay, option C is the right answer. Next question, seven question ನೋಡ್ರಿ, odd one out. Odd one out means ನಾವು ಕನ್ನಡದಲ್ಲಿ ನೋಡಿದ್ರ ಗುಂಪಿಗೆ ಸೇರದ ಪದ, ಗುಂಪಿಗೆ ಸೇರದ ಪದವನ್ನ ನಾವ ತೆಗೆದು ಹಾಕ್ಬೇಕ. ಆಪ್ಷನ್ ಕೊಟ್ಟಾರ ಧೋನಿ, ಅನಿಲ್ ಕುಂಬ್ಳೆ, ಕೊಹ್ಲಿ, ಸುನಿಲ್ ಛತ್ರಿ. ಹೌದಾ? ಸರಳವಾದ ಪ್ರಶ್ನೆ, ಈಸಿಯಾಗಿ ಆನ್ಸರ್ ಮಾಡಬಹುದಾ? ಧೋನಿ, ಅನಿಲ್ ಕುಂಬ್ಳೆ, ಕೊಹ್ಲಿ ಈ ಮೂರು ಜನ ವ್ಯಕ್ತಿಗಳು ಗ್ರೇಟ್ ಪ್ಲೇಯರ್ಸ್, ಕ್ರಿಕೆಟ್ಗೆ ಸಂಬಂಧಪಟ್ಟ ವ್ಯಕ್ತಿಗಳು. ಧೋನಿ ಆಗ್ಲಿ, MS Dhoni ಆಗ್ಲಿ, ಅನಿಲ್ ಕುಂಬ್ಳೆ ಆಗ್ಲಿ, ಕೊಹ್ಲಿ, ವಿರಾಟ್ ಕೊಹ್ಲಿ ಆಗ್ಲಿ, ಮೂರು ಜನ ಕ್ರಿಕೆಟ್ ಒಂದು ಆಟಕ್ಕೆ ಸಂಬಂಧಪಡ್ತಾರ. ಹಾಗಾದ್ರ ಆಪ್ಷನ್ ಡಿ ಅದ ಸುನಿಲ್ ಛತ್ರಿ ಅನ್ನೋ ವ್ಯಕ್ತಿ ಈ ಒಂದು ಗುಂಪಿಗೆ ಸೇರೋದಿಲ್ಲ. ಗುಂಪಿಗೆ ಸೇರದವರು ಯಾರ ಆಡ್ ಒನ್ ಔಟ್ ಯಾರಾಗ್ತಾರ? ಸುನಿಲ್ ಛತ್ರಿ. ಸುನಿಲ್ ಛತ್ರಿ ಅವರು ಫುಟ್ಬಾಲ್ ಗೇಮಿಗೆ ಸಂಬಂಧಪಡ್ತಾರ್ರಿ. ಫುಟ್ಬಾಲ್ ಅನ್ನೋ ಒಂದು ಗೇಮಿಗೆ ಸಂಬಂಧಪಡ್ತಾರ. ಇಲ್ಲಿ ಧೋನಿ, ಅನಿಲ್ ಕುಂಬ್ಳೆ, ಕೊಹ್ಲಿ ಅವರು ಕ್ರಿಕೆಟ್ಗೆ ಸಂಬಂಧಪಟ್ರ, ಸುನಿಲ್ ಛತ್ರಿ ಅವರು ಫುಟ್ಬಾಲ್ಗೆ ಸಂಬಂಧಪಡ್ತಾರ. ಆದ್ದರಿಂದ because odd one out is option D Sunil Chhetri. Okay, next question, write in one word a place where sages live. ಸರಳವಾದ ಪ್ರಶ್ನೆ, ಈಸಿಯಾಗಿ ನಾವು ಆನ್ಸರ್ ಮಾಡಬಹುದಾ? Give one word, give one word, ಒಂದೇ ಪದ ಕೊಡುವುದು.
Give one word ನೋಡ್ರಿ, ಒಂದೇ ಪದ ಕೊಡುವುದು. ಈ ಟಾಪಿಕ್ ಮೇಲೆ ಫಿಕ್ಸ್ ಒಂದ್ ಕ್ವಶನ್ ಬರ್ತದ, ಫೋಕಸ್ ಮಾಡ್ರಿ ಈ ಒಂದು ಟಾಪಿಕ್ ಮೇಲೆ. A place where sages live. ಋಷಿ ಮುನಿಗಳು ಎಲ್ಲಿ ಇರ್ತಾರ? ಸಾಧು ಸಂತರು ಎಲ್ಲಿ ಇರ್ತಾರ? ಸೇಜಸ್ ಮೀನ್ಸ್ ಋಷಿ ಮುನಿಗಳು. ಋಷಿ ಮುನಿಗಳು, ಸೇಜಸ್ ಅಂದ್ರೆ ಋಷಿ ಮುನಿಗಳು, ಸಾಧು ಸಂತರು ಎಲ್ಲಿ ಇರ್ತಾರ? ಹೋಮ್ ಅಲ್ಲಿ ಇರ್ತಾರಲ್ಲ, ಟೆಂಪಲ್ ಅಲ್ಲಿ ಇರ್ತಾರ, ಪ್ಯಾಲೇಸ್ ಅಲ್ಲಿ ಇರ್ತಾರ ಅಥವಾ ಆಶ್ರಮದಲ್ಲಿ ಇರ್ತಾರ ಅಂತ ನೋಡ್ತಾ ಹೋದ್ರ ಆಪ್ಷನ್ ಸಿ ಆಶ್ರಮದಲ್ಲಿ ಇರ್ತಾರ. ಹೌದಾ? A place where sages live. ಯಾವ ಒಂದು ಸ್ಥಳದಲ್ಲಿ ಋಷಿ ಮುನಿಗಳು ಇರ್ತಾರ ಅಂದ್ರ ಆಶ್ರಮದಲ್ಲಿ ಋಷಿ ಮುನಿಗಳು ವಾಸ ಮಾಡ್ತಾರ ಅಂತ ಹೇಳಿ ನಾವು ನೋಡ್ತೇವೆ. ನೆಕ್ಸ್ಟ್ ಕ್ವಶನ್, ನೈನ್ತ್ ಕ್ವಶನ್ ನೋಡ್ರಿ. Where did Damon and Pythias live? Maybe second semester, fifth second semester, true friendship ಅನ್ನೋ ಒಂದು lesson. Yeah, true friendship. True friendship ನೀ ನೈಜ ಗೆಳೆತನ ಅಂತ ಒಂದು ನಿಮ್ಗ ಚಾಪ್ಟರ್ ಅದ. ಅದ್ರಲ್ಲಿ ಡೆಮನ್ ಬರ್ತಾನ, ಪಿಥಿಯಾಸ್ ಬರ್ತಾನ, ಮತ್ ಕಿಂಗ್ ಡೆನೋಸಿಸ್ ಬರ್ತಾನ. ಕಿಂಗ್ ಡೈನೋಸಿಸ್ ಎವಿಲ್ ಮೈಂಡೆಡ್, ನೆನಪಿರ್ಲಿ, ಕ್ರೂರ ಸ್ವಭಾವದವನು ಯಾರು? ರಾಜ. ಹೌದಾ? ಡೆಮನ್ ಅಂಡ್ ಪಿಥಿಯಾಸ್ ಎಲ್ಲಿ ಇದ್ರು? ಯಾವ ನಗರದಲ್ಲಿ? ಗ್ರೀಸ್ ಅನ್ನೋ ಒಂದು ನಗರದ ಪ್ಯಾಲೇಸ್ ಅಲ್ಲಿ ಇದ್ರ, ಬೆಂಗಳೂರಲ್ಲಿ ಇದ್ರ, ಸೆರಾಕಸ್ ಅನ್ನೋ ಒಂದು ನಗರದಲ್ಲಿ ಇದ್ರ, ಜರ್ಮನ್ ಅಲ್ಲಿ ಇದ್ರ? ಇವರು ನೋಡ್ತಾ ಹೋದ್ರ ಆಪ್ಷನ್ ಅಲ್ಲಿ ಪ್ಯಾಲೇಸ್ ಇಲ್ಲ, ಬೆಂಗಳೂರು ಇಲ್ಲ, ಜರ್ಮನ್ ಇಲ್ಲ. ಆಪ್ಷನ್ ಸಿ ಸೆರಾಕಸ್ ಅನ್ನೋ ಒಂದು ಹಳ್ಳಿಯಲ್ಲಿ, ನಗರದಲ್ಲಿ ಅವರು ವಾಸ ಆಗಿರ್ತಾರ. ನಗರ ಸಿಟಿಯಲ್ಲಿ, ಸಿರಾಕಸ್ ಅನ್ನೋ ಒಂದು ಸಿಟಿಯಲ್ಲಿ ಅವರ ವಾಸವಾಗಿರ್ತಾರ. Damon and Pythias lived in Syracuse city. Okay, next question. The meaning of the word wonderful. Wonderful means ಅದ್ಭುತ. ಅದ್ಭುತ ಅಂತ ನೋಡ್ತೀವಿ. ಅದರದ ಮೀನಿಂಗ್ ಕೇಳಿದಾನೆ. ಮೀನಿಂಗ್ ಮೀನ್ಸ್ ಸಿನೋನಿಮ, ನೆನಪಿರ್ಲಿ. ಬಹಳಷ್ಟು ಸಲ ನಾನು ಪ್ರೀವಿಯಸ್ ಕ್ಲಾಸ್ ಅಲ್ಲಿ ಹೇಳಿದೇನೆ. Meaning means synonym. Synonym means ಕನ್ನಡದಲ್ಲಿ ನೋಡ್ತಾ ಹೋದ್ರೆ ಸಮಾನಾರ್ಥಕಗಳು. ಅದೇ ರೀತಿ ಆಂಟೋನಿಮ್ಸ್, ಅದರ opposite antonyms. Antonyms or opposites means ವಿರುದ್ಧಾರ್ಥಕಗಳು.
ಹೌದಾ? ಮೀನಿಂಗ್ ಅಂತ ಕೇಳಿದಾನ. Meaning of the word wonderful, beautiful ಆಗ್ತದನ, ಹ್ಯಾಪಿನ, ಡಿಫಿಕಲ್ಟಿನ, ಗ್ರೇಟ್ ಆಗ್ತದನ ಅಂತ ನೋಡ್ತಾ ಹೋದ್ರ option D is the correct answer. Option D is the correct answer. Wonderful the meaning great ಆಗ್ತದ, ಪ್ರಸಿದ್ಧ, ಅದ್ಭುತ ಅಂತ ಹೇಳಿ ನಾವು ನೋಡ್ತೇವೆ. Next question, 11th question. The Friends poem written by. The Friends poem written by. ಐದನೇ ತರಗತಿ ವಿದ್ಯಾರ್ಥಿಗಳು ನಿಮಗೆ ಯಾವ್ಯಾವ ಪೋಯಂ ಬರ್ತಾವ ಫಸ್ಟ್ ಸೆಮ್ ಅಲ್ಲಿ ಮತ್ತು ಅದೇ ರೀತಿ ಸೆಕೆಂಡ್ ಸೆಮ್ ಅಲ್ಲಿ ಅಷ್ಟೂ ಪೋಯಮ್ಗಳ ಪೋಯಟ್ಸ್ಗಳು, ಆಥರ್ಸ್ಗಳ ನೇಮ್ಗಳನ್ನ ಎಷ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲರೂ ನೆನಪಿನಲ್ಲಿ ಇಟ್ಕೋರಿ. ಆ ರೀತಿಯಾಗಿ ಒಂದು ಕ್ವಶನ್ ಮೇ ಬಿ 99% ಅರೈಸ್ ಆಗ್ಬಹುದು. ಪೋಯಮು ಅಂಡ್ there ಅದರದ ಏನ ಪೋಯೆಟ್, ಕವಿಯ ಹೆಸರನ್ನ ನೆನಪಿನಲ್ಲಿ ಇಟ್ಕೋರಿ. ಒಂದ್ ಕಡೆ ಬರುತ್ತಗಿರಿ, ಅದನ್ನ ಪ್ರಾಕ್ಟೀಸ್ ಮಾಡಿದ್ದೆ ಆದಲ್ಲಿ ಅದ್ರ ಮೇಲೆ ಒಂದ್ ಮಾರ್ಕ್ಸ್ ನೀವು ಕಡ್ಡಾಯವಾಗಿ ತಗೋತೀರಿ. ಹೌದಾ? The Friends poem written by Abdul Kalam, Parvel Brown, Swami ವಿವೇಕಾನಂದನ, John Ruskin ಅಂತ ನೋಡ್ತಾ ಹೋದ್ರ option C Parvel Brown, Abby Parvel Brown ಅಂತ ಬರ್ತದ. So The Friends poem written by Parvel Brown. Okay, next question, 12th question ನೋಡಿ. Which is dash largest river in India? Put suitable article. Articles ಗಳ ಬಗ್ಗೆ ನಾನು ಕ್ಲಿಯರ್ ಆಗಿ ಒಂದು ದಿನ ಕ್ಲಾಸ್ ಹೇಳಿದ್ದೇನೆ. ಪ್ರೀವಿಯಸ್ ಕ್ಲಾಸ್ ಅಲ್ಲಿ ಹೇಳುವಾಗ articles there are two types ಬರ್ತಾವ, ಎರಡು. First one definite article, second one indefinite. Indefinite article, definite article the, indefinite article a and an. The ಅನ್ನ ಯೂಸ್ ಮಾಡ್ತೀವಿ ಸ್ಪೆಸಿಫಿಕ್ ಆದಂತ ಪ್ಲೇಸು, ಸ್ಪೆಸಿಫಿಕ್ ಆದಂತ ವ್ಯಕ್ತಿ, ಆಲಿಬಿಕ್ಸು, ನ್ಯೂಸ್ ಮ್ಯಾಗಝಿನ್ಸು, ಅದೇ ರೀತಿ ಇನ್ನು ಸ್ಪೆಸಿಫಿಕ್ ನಿರ್ದಿಷ್ಟವಾದಂತಹ ಏನು ಸ್ಥಳಗಳಾಗ್ಲಿ, ವ್ಯಕ್ತಿಗಳಾಗ್ಲಿ, ಆ ಪುಸ್ತಕಗಳ ಬಗ್ಗೆ ಹೇಳುವಾಗ, ಇನ್ನೆಲ್ಲ ನಿರ್ದಿಷ್ಟವಾದ ನೌನ್ಸ್ಗಳ ಬಗ್ಗೆ ಹೇಳುವಾಗ ದ ಅನ್ನ ಬಳಸ್ತೀವಿ. ಅದೇ ರೀತಿ ಸೂಪರ್ಲೇಟಿವ್ ಡಿಗ್ರಿ ಇದ್ದಾಗನು ಕೂಡ ನಾವು ದ ಅನ್ನ ಬಳಸ್ತೀವಿ. ನೆನಪಿರ್ಲಿ, ಸೂಪರ್ಲೇಟಿವ್ ಡಿಗ್ರಿ. ಸೂಪರ್ಲೇಟಿವ್ ಡಿಗ್ರಿ ಬಗ್ಗೆ ನಮ್ಗೆ ಈಗಾಗಲೇ ಪ್ರೀವಿಯಸ್ ಕ್ಲಾಸ್ ಹೇಳಿದೆ. ಸೂಪರ್ಲೇಟಿವ್ ಡಿಗ್ರಿ ನಾವು ಫೈಂಡ್ ಔಟ್ ಮಾಡ್ಬೇಕಂದ್ರೆ ST ಬಂದಿರ್ತದ, ಆ ಒಂದು ನೌನಿಗೆ ST ಬಂದು ಆ ಅಡ್ಜೆಕ್ಟಿವ್ ಆಗಿರ್ತದ, ಆ ಒಂದು ಕೊಟ್ಟಂತ ನೌನು ಅಡ್ಜೆಕ್ಟಿವ್ ಆಗಿರ್ತದ, ನೆನಪಿರ್ಲಿ. ಹೌದಾ? ST ಬಂದಿರ್ತದ ಮತ್ತು ದ ಬರಬೇಕು ಸೂಪರ್ಲೇಟಿವ್ ಡಿಗ್ರಿ ಮಾಡುವಾಗ. ಅದೇ ರೀತಿ ಕಂಪೇರೇಟಿವ್ ಡಿಗ್ರಿ ಮಾಡುವಾಗ ER ಬರಬೇಕು, ನೆನಪಿರ್ಲಿ. ಕಂಪೇರೇಟಿವ್ ಡಿಗ್ರಿ ಬಂದಾಗ ER ಬರಬೇಕು, ಸೂಪರ್ಲೇಟಿವ್ ಡಿಗ್ರಿ ಬಂದಾಗ ST with the ಬರಬೇಕು, ನೆನಪಿರ್ಲಿ. Which is dash largest river in India ಅಂತ ಕೇಳಿದಾನ. ಇಲ್ಲಿ ಆರ್ಟಿಕಲ್ ಅನ್ನ ಫಿಲ್ ಮಾಡ್ತಾ ಹೋದ್ರೆ ಎ ಅನ್ನ ನೋಡ್ತೀವಿ. Article a were use before the consonant sound, before the consonant or consonant sound. ಇದು specific. And before the vowel sound, Before the vowel or vowel sound. Next for ಬರೋದಿಲ್ಲ. ಓಕೆ, ಅದು ಪ್ರಿಪೋಸಿಷನ್. ಇಲ್ಲಿ ನೋಡ್ರಿ, ಎ ಅಂಡ್ the ಕೊಟ್ಟಾರ. ನಾ ಏನ್ ಹೇಳಿದೆ ನಿಮ್ಗ? ಸೂಪರ್ಲೇಟಿವ್ ಡಿಗ್ರಿ ಯಾವ್ದ ಒಂದಲ್ಲಿ ಏನು ನೌನ್ ಕೊಟ್ಟಿರ್ತಾನ, ಅದು ವರ್ಬ್ ಇರ್ತದ, ಎಡ್ವರ್ಬ್ ಇರ್ತದ, ಅಡ್ಜೆಕ್ಟಿವ್ ಏನೇ ಇರ್ಲಿ, ಅದು ಎಸ್ ಟಿ ಇಂದ ಕೊನೆಗೊಂಡಿರ್ತದ, ಸೂಪರ್ಲೇಟಿವ್ ಡಿಗ್ರಿ ಆಗಿರ್ತದ. ಎಸ್ ಟಿ ಇಂದ ಕೊನೆಗೊಂಡಿತ್ತಂದ್ರ ಅದು ಸೂಪರ್ಲೇಟಿವ್ ಡಿಗ್ರಿ ಆಗಿರ್ತದ. ಸೂಪರ್ಲೇಟಿವ್ ಡಿಗ್ರಿ ಇಂದ ನಾವು ದ ಬಳಸ್ಬೇಕಂತ ಈಗಾಗಲೇ ನಾನು ನಿಮ್ಗೆ ಹೇಳಿದ್ವಿ. ಸೊ ಹಾಗಾಗಿ ಆರ್ಟಿಕಲ್ the ಅನ್ನ ಇಲ್ಲಿ ನಾವು ಫಿಲ್ ಮಾಡಿದ್ವಿ. Which is the largest river in India? ಆ ಒಂದು ಕ್ವಶನ್ಗೆ ಆನ್ಸರ್ ಅನ್ನ ನೀವು ಕಮೆಂಟ್ ನಲ್ಲಿ ನನಗ ಕಮೆಂಟ್ ಮುಖಾಂತರ ತಿಳಿಸ್ಬೇಕು. Which is the largest river in India? The specific ಆಗಿ ಅಂತ ಒಂದು ಲಾರ್ಜೆಸ್ಟ್ ರಿವರ್ ಇದೆ. ಸೊ ಹಾಗಾಗಿ ನಾವಲ್ಲಿ ಆರ್ಟಿಕಲ್ the ಅನ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಕ್ವಶನ್, 13 ಕ್ವಶನ್ ನೋಡ್ರಿ. A person in charge of ship dash give one word. Give one word ಮೇಲೆ ಮತ್ತೊಂದು ಕ್ವಶನ್ ಬಂದದ. ಪೈಲಟ್ ಅದ, ಕ್ಯಾಪ್ಟನ್ ಅದ, ಡ್ರೈವರ್ ಅದ, ship man. A person is charge of ship. ಹಡಗಿನಲ್ಲಿ ಒಬ್ಬ ವ್ಯಕ್ತಿಗೆ ಅವನಿಗೆ ಯಾವುದೇ ಒಂದು ಶಿಪ್ ನಲ್ಲಿ ಚಾರ್ಜಸ್ ಕೊಟ್ಟಿರ್ತಾರೆ, ಮುಖ್ಯಸ್ಥನ ಅಂತ ಹೇಳಿ ಅವನಿಗೆ ಚಾರ್ಜಸ್ ಕೊಟ್ಟಿರ್ತಾರೆ. ಅವರಿಗೆ ಏನಂತ ಕರೀತಾರ ಅಂತ ಕೇಳಿದಾರೆ, ಪೈಲಟ್ ಅಂತ ನೋಡ್ತೀವಿ. ಅಲ್ಲ, ವಿಮಾನವನ್ನ ಹೊಡೆಯುವವರು, ಹೌದಾ? ವಿಮಾನಗಳನ್ನ ಏನು ಡ್ರೈವ್ ಮಾಡೋರು. ಅದೇ ರೀತಿ ಕ್ಯಾಪ್ಟನ್ ಕೊಟ್ಟಾರ, ಡ್ರೈವರ್ ಕೊಟ್ಟಾರ, ಶಿಪ್ ಮ್ಯಾನ್. ಶಿಪ್ ಮ್ಯಾನ್ ಬರೋದಿಲ್ಲ, ತೆಗೆದು ಬಿಡ್ರಿ, ಕನ್ಫ್ಯೂಸ್ ಆಗ ಕೊಟ್ಟಾರ್ರಿ. ಅದೇ ರೀತಿ ಡ್ರೈವರ್ ಬರ್ತದನ? ಅಲ್ಲ, one who drives the bus, ಅವನಿಗೆ ಡ್ರೈವರ್ ಅಂತ ಕರಿತೇವೆ. One who drives the bus. Bus ಅದರದ್ದು ಒನ್ ವರ್ಡ್ ಏನಾಗ್ತದ? ಡ್ರೈವರ್ ಆಗ್ತದ. ಕ್ಯಾಪ್ಟನ್ ಅದ ಗಿವ್ ಒನ್ ವರ್ಡ್ ಸೆಂಟೆನ್ಸ್ ನೋಡ್ತಾ ಹೋದ್ರ, person in charge of ship ಅಂತ ಹೇಳಿದ್ ನೋಡ್ರ, ಆಪ್ಷನ್ ಬಿ ಕ್ಯಾಪ್ಟನ್ ಅಂತ ಕರಿತೀವಿ. ಹೌದಾ? ನೆನಪಿರ್ಲಿ. ಅದೇ ರೀತಿ ಆಪ್ಷನ್ ಎ ಪೈಲಟ್ ಅದ. ಈ ತರದ ನನಗೆ ಸೆಂಟೆನ್ಸ್ ಹೇಳ್ರಿ. ಅವ್ರಿಗೆ ಏನು ಗಿವ್ ಒನ್ ವರ್ಡ್ ಪೈಲಟ್ ಕೊಟ್ಟಾರ, ಆತರ ಸೆಂಟೆನ್ಸ್ ಅನ್ನ ನೀವು ನನ್ನ ಕಮೆಂಟ್ ನಲ್ಲಿ ಕಮೆಂಟ್ ಮುಖಾಂತರ ತಿಳಿಸ್ಬೇಕು. Okay, a person in charge of ship, option B captain ಅಂತ ಹೇಳಿ ನಾವು ಕರಿತೇವೆ. Next question, who told stories to Lucy? ಇದು ಫಸ್ಟ್ ಸೆಮಿಸ್ಟರ್ ಅಲ್ಲಿ ಫಸ್ಟ್ ಚಾಪ್ಟರ್ ಅದ. ಮೇ ಬಿ ಅದರಲ್ಲಿ ಲೂಸಿ ಮತ್ತು ನಿತಿನ್ ಅನ್ನು ಎರಡು ಪಾತ್ರ ಬರ್ತಾವ. Lucy, sorry, Lucy, Nitin, next grand mother ಬರ್ತಾರ, ಹೌದಾ? ಮಹರ್ಷಿ ಬರ್ತಾನ. ಅದೇ ರೀತಿ ಇಲ್ಲಿ ನೋಡ್ರಿ, ರಮಣ ಮಹರ್ಷಿ, ರಮಣ ಮಹರ್ಷಿ.
Ramana Maharshi. Who told stories to Lucy? ಲೂಸಿಗೆ ಕತೆಗಳನ್ನ ಯಾರು ಹೇಳ್ತಿದ್ರು? ಕತೆಗಳನ್ನ ಯಾರು ಹೇಳ್ತಿದ್ರು? ಅವ್ರ ಫಾದರ್ ಹೇಳ್ತಿದ್ರ, ಗ್ರ್ಯಾಂಡ್ ಮದರ್ ಹೇಳ್ತಿದ್ರ, ಮದರ್ ಹೇಳ್ತಿದ್ರ, ಮದರ್ ಇನ್ ಲಾ ಹೇಳ್ತಿದ್ರ? ನಾ ಈಗಾಗ್ಲೇ ಆನ್ಸರ್ ಅನ್ನ ಈ ನಾಲ್ಕು ವರ್ಡ್ಸ್ ಗಳಲ್ಲಿ ಬರ್ದೇ ಬಿಟ್ಟೇನಿ. ಆಪ್ಷನ್ ಮೂರನೇದ್ ನೋಡ್ರಿ, ಇಲ್ಲ, grandmother, option B, grandmother. ಲೂಸಿಗೆ ಅವಳ ಅಜ್ಜಿ ಕತೆಗಳನ್ನ ಹೇಳ್ತಿದ್ಲು. Who told stories to Lucy ಅಂತ ಕ್ವಶನ್ ಕೇಳಿದಾಗ grandmother told stories to Lucy. Okay, next question, 15th question ನೋಡ್ರಿ. I have two gold fish and a cat. ನನ್ನ ಹತ್ರ ಎರಡು ಏನು ಮೀನ್ ಅದಾವ, ಬಂಗಾರದ ಮೀನ್ ಅದಾವ ಮತ್ತು ಒಂದ ಬೆಕ್ಕದ. ಅದೇ ರೀತಿ I have two gold fish and a cat. ಇಲ್ಲಿ ಆ್ಯಂಡ್ ಅಂಡರ್ಲೈನ್ ಮಾಡಿದಂತಹ ವರ್ಡ್ ಪಾರ್ಟ್ಸ್ ಆಫ್ ಸ್ಪೀಚ್ ಅಲ್ಲಿ ಏನ್ ಆಗ್ತೈತಿ ಅಂತ ಹೇಳಿ ಅವರ ಕ್ವಶನ್ ಕೇಳಿದಾರ್ರಿ. ಪ್ರೊನೌನ್ ಆಗ್ತದನ, ಕಂಜಂಕ್ಷನ್ ಆಗ್ತದನ, ವರ್ಬ್ ಆಗ್ತದನ, ಅಡ್ಜೆಕ್ಟಿವ್ ಆಗ್ತದನ ಅಂತ ನೋಡ್ತಾ ಹೋದ್ರ ನಾವಿಲ್ಲಿ pronoun instead of noun, instead of noun, ನಾಮಪದದ ಬದಲಾಗಿ ಬಳಸುವಂತಹ ಪದಗಳಿಗೆ ನಾವ ಸರ್ವನಾಮಗಳಂತ ಹೇಳಿ ಕರಿತೀವಿ. ಪ್ರೊನೌನ್ ಮೀನ್ಸ್ ಕನ್ನಡದಲ್ಲಿ ಸರ್ವನಾಮ, ಹೌದಾ? ನೆಕ್ಸ್ಟ್ ಆಪ್ಷನ್ ಬಿ ಅದ ಕಂಜಂಕ್ಷನ್, ಜೋಡಣೆ, ಹೌದಾ? Join the words or sentences, ಹೌದಾ? Next verb shows actions, ಕ್ರಿಯೆಯನ್ನ ಸೂಚಿಸುವ ಪದವೇ ಕ್ರಿಯಾಪದ. Adjective describes noun, ನಾಮಪದವನ್ನ ವಿಶೇಷವಾಗಿ ತಿಳಿಸುವಂತಹ ಪದವನ್ನ ನಾವು ಅಡ್ಜೆಕ್ಟಿವ್ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ನೋಡ್ರಿ, ಅಡ್ವರ್ಬ್ ಅನ್ನ ನೋಡ್ತಾ ಹೋದ್ರ adverb describes a verb, ಕ್ರಿಯಾಪದವನ್ನ ವಿಶೇಷವಾಗಿ ತಿಳಿಸುವಂತ ಪದವೇ ಕ್ರಿಯಾ ವಿಶೇಷಣ ಅಂತ ನೋಡ್ತೀವಿ. ಇಲ್ಲಿ ಕೇಳಿದಾರ I have two gold fish and a cat. Underline ಮಾಡಿದಂತ ವರ್ಡ್ ಯಾವ ಪಾರ್ಟ್ಸ್ ಆಫ್ ಸ್ಪೀಚ್ ಆಗ್ತದಂತ ನೋಡ್ತಾ ಹೋದ್ರೆ ಇಲ್ಲಿ ಆಪ್ಷನ್ ಬಿ ಕಂಜಂಕ್ಷನ್ ಆಗ್ತದ, ಜೋಡಣೆ ಆಗ್ತದ. ಇಲ್ಲಿ ಫಿಶ್ಗೂ ಮತ್ತು ಕ್ಯಾಟ್ ಏನ್ ಮಾಡಿದ, ಅದು ಜಾಯಿನ್ ಮಾಡದ, ಜೋಡಣೆ ಮಾಡಿದೆ ಮತ್ತು ಅಂತ ಹೇಳಿ ಜೋಡಣೆ ಮಾಡಿದ್ರ, ಸೊ ಹಾಗಾಗಿ ಕಂಜಂಕ್ಷನ್ ಆನ್ಸರ್ ಆಗ್ತದ, ನೆನಪಿರ್ಲಿ. Next question, 16th question ನೋಡ್ರಿ. The earth moves round the sun. The verb in the sentence is. ಕೊಟ್ಟಂತ ಸೆಂಟೆನ್ಸ್ ಅನ್ನ ಫಸ್ಟ್ ಕ್ಲಿಯರ್ ಆಗಿ ಓದ್ಕೊಂಡ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ ನಂತರ ನಾವ ಆನ್ಸರ್ ಅನ್ನ ಮಾಡಬೇಕು. So the earth moves round the sun, the verb in the sentence is. ಈ ಒಂದು ಕೊಟ್ಟಂತಹ ಸೆಂಟೆನ್ಸ್ ನಲ್ಲಿ ವರ್ಬ್ ಯಾವ್ದದ, ಕ್ರಿಯಾಪದ ಯಾವ್ದದ, ಕ್ರಿಯಾಪದವನ್ನ ಕೇಳಿದಾರ್ರಿ. ವರ್ಬ್ ಕ್ರಿಯಾಪದ ಯಾವ್ದದ ಅಂತ ಕೇಳಿದಾರ. The earth moves round the sun. The earth specific, ಹೌದಾ? ಅದೇ ರೀತಿ ಮೂವ್ಸ್, ಮೂವ್ಸ್ ಅಂತಂದ್ರೆ ಭೂಮಿಯು ಚಲನೆ ಮಾಡ್ತದ. ಯಾವುದರ ಸುತ್ತ? ಸೂರ್ಯನ ಸುತ್ತ ಚಲನೆ ಮಾಡ್ತದ. ರೌಂಡ್ the ಸನ್, ಸೂರ್ಯನ ಸುತ್ತ ಭೂಮಿಯು ಏನು ಅಂತ ಸುತ್ತುತ್ತದೆ, ಚಲನೆ ಮಾಡ್ತದೆ. ಚಲನೆ ಅನ್ನೋದಕ್ಕೆ ನಾವ ಮೂವ್ಸ್ ಅಂತ ಕರಿತೀವಿ. MOVES, option C ಅಲ್ಲಿ ಅದ. ಹಾಗಾಗಿ the earth moves round the sun, the verb in the sentence is moves. ಯಾಕಂತಂದ್ರೆ ಚಲನೆ ಅಲ್ಲಿ ಕ್ರಿಯೆ ನಡೆದದ. ಸೊ ಹಾಗಾಗಿ ವರ್ಬ್ ಇಲ್ಲಿ ಮೂವ್ಸ್ ಆಗ್ತದ. Okay, next question, 17th question. The past tense form of play. The past tense form of play. Play the ನಮ್ಮ ಪಾಸ್ಟ್ ಟೆನ್ಸ್ ಅನ್ನ ನೋಡ್ತಾ ಹೋದ್ರ ಪಾಸ್ಟ್ ಪಾಸ್ಟ್ ಪಾರ್ಟಿಸಿಪಲ್ ಅಂತ ಎರಡು ಡಿವೈಡ್ ಬರ್ತಾವ. ಪಾಸ್ಟ್ ಮತ್ತು ಪಾಸ್ಟ್ ಪಾರ್ಟಿಸಿಪಲ್. ಪ್ಲೇ ಇದು ಜಸ್ಟ್ ವರ್ಡ್ಸ್ ಗಳು ನೋಡ್ತಾ ಹೋದ್ರ ಪ್ಲೇ ಇದು V1, V2, V3 ಅಂತ ನೋಡ್ತೇವೆ ನಾವು. ಪ್ಲೇ ಪಾಸ್ಟ್ ಟೆನ್ಸ್ ಅಲ್ಲಿ ಪ್ಲೇಡ್, ಪಾಸ್ಟ್ ಪಾರ್ಟಿಸಿಪಲ್ ಅಲ್ಲಿ ಪ್ಲೇಡ್, ಹೌದಾ? ಅವ್ರು ಕೇಳಿದಾರೆ ನಮಗ ಪಾಸ್ಟ್ ಟೆನ್ಸ್. ಪಾಸ್ಟ್ ಟೆನ್ಸ್ ಅಲ್ಲಿ ಏನದ? PLAYED, played ಅದ. ಸೊ ಆಪ್ಷನ್ಗಳು ನೋಡ್ತಾ ಹೋದ್ರೆ option B played, PLAYED. The past tense form of play is played. Okay, next question, 18th question. The prefix of the word direct. Direct, the prefix of the word direct. Suffix ಮತ್ತು ಪ್ರಿಫಿಕ್ಸ್ ಗಳನ್ನ ನಾವು ನೋಡ್ತಾ ಹೋದ್ರ ಸಫಿಕ್ಸ್, ಪ್ರಿಫಿಕ್ಸ್, ಪ್ರಿಫಿಕ್ಸು ಪೂರ್ವಭಾವಿ, ಪೂರ್ವ ಪ್ರತ್ಯಯ, ಇದು ಪ್ರತ್ಯಯ ಸಫಿಕ್ಸ್, ಹೌದಾ? ಪ್ರಿಫಿಕ್ಸ್ ಕೇಳಿದಾರ ಅಂದ್ರೆ ಪೂರ್ವ ಪ್ರತ್ಯಯನ ನಾವು ಆಡ್ ಮಾಡ್ಬೇಕು. ಯಾವ ಒಂದು ವರ್ಡ್ಗೆ? ಡೈರೆಕ್ಟ್ ಅನ್ನೋ ಒಂದು ವರ್ಡ್ಗೆ ನಾವು ಪೂರ್ವ ಪ್ರತ್ಯಯವನ್ನ ಆಡ್ ಮಾಡಬೇಕು. ಡೈರೆಕ್ಟ್ ಪೂರ್ವ ಪ್ರತ್ಯಯ ಅಂತಂದ್ರೆ ಈ ವರ್ಡ್ the ಹಿಂದ್ಗಡೆ, word the before the word, before the word, before, ಇದು ಬಿಫೋರ್ ವರ್ಡ್ the, ಇದು ಬಿಫೋರು, ಇದು ಆಫ್ಟರು. ನೆನಪಿಟ್ಕೋರಿ, ಕನ್ಫ್ಯೂಸ್ ಆಗ್ಬೇಡ್ರಿ. ಸಫಿಕ್ಸ್ ಮತ್ತು ಪ್ರಿಫಿಕ್ಸ್ ಮಾಡುವಾಗ ಕನ್ಫ್ಯೂಸ್ ಆಗ್ಬೇಡ್ರಿ. ವರ್ಡ್ the before ಅದರ ಹಿಂದ್ಗಡೆ ಇದಾಗ್ತದ, ಆಫ್ಟರ್ ಅದ್ರ ಕಂಟಿನ್ಯೂ ಇದಾಗ್ತದ, ನೆನಪಿರ್ಲಿ. ಓಕೆ, ಡೈರೆಕ್ಟ್ the prefix ಕೇಳಿದಾರೆ, indirect, undirect, miss direct, redirect. ಅದರಲ್ಲಿ ಆಪ್ಷನ್ ಇಂಡೈರೆಕ್ಟ್. ಡೈರೆಕ್ಟ್ ಅಂತಂದ್ರೆ ನೇರವಾಗಿ, ಇಂಡೈರೆಕ್ಟ್ ಅಂತಂದ್ರೆ ಬೇರೆ ಬೇರೆ ಒಂದು ವಿಧಾನದಲ್ಲಿ ಅಂತ ಹೇಳಿ ನಾವು ನೋಡ್ತೀವಿ. ಆಪ್ಷನ್ ಎ ಡೈರೆಕ್ಟ್ ಅಂತಂದ್ರೆ ನೇರ ಒಂದು ವಿಧಾನ, ಅದೇ ಇಂಡೈರೆಕ್ಟ್ ಅಂತಂದ್ರೆ ಬೇರೆ ಬೇರೆ ವಿಧಾನಗಳಲ್ಲಿ ಅಂತ ಹೇಳಿ ನಾವು ನೋಡ್ತೇವೆ. Direct, indirect, that's prefix of the word. Direct is indirect. Okay, next question, 19th question ನೋಡ್ರಿ. Ramana Maharshi loved dash picture ಕೊಟ್ಟಾರಿ. Picture ಅನ್ನ ನೀವು ಅಬ್ಸರ್ವ್ ಮಾಡ್ರಿ. ಅಂಡ್ ಡ್ಯಾಶ್ ಅಂತ ಕೊಟ್ಟ. ಇಲ್ಲಿ ಪಿಕ್ಚರ್ ಅನ್ನ ಅಬ್ಸರ್ವ್ ಮಾಡ್ತಾ ಹೋದ್ರೆ ಇಲ್ಲಿ ಎನಿಮಲ್ಸ್ ಪಿಕ್ಚರ್ ಅದ, ಇಲ್ಲಿ ಬರ್ಡ್ಸ್ ಪಿಕ್ಚರ್ ಅದ. ಸೊ ಎನಿಮಲ್ಸ್, ಬರ್ಡ್ಸ್. ಆನ್ಸರ್ ನಿಮಗೆ ಬಂತು ಅಂತ ನಾ ಹೇಳ್ತೀನಿ. ಆನ್ಸರ್ ನೀವು ಕಮೆಂಟ್ ಅಲ್ಲಿ ಕಮೆಂಟ್ ಮಾಡ್ಬೇಕಾ. ರಾಮನ್ ಮಹರ್ಷಿ ಲವ್ಡ್ ಪಿಕ್ಚರ್ ಅನ್ನ ಅಬ್ಸರ್ವ್ ಮಾಡಿ, ಎರಡೂ ಪಿಕ್ಚರ್ ಅನ್ನ ಅಬ್ಸರ್ವ್ ಮಾಡಿ ನನಗ ನೀವು ಕಮೆಂಟ್ ನಲ್ಲಿ ಆನ್ಸರ್ ಅನ್ನ, ಈ ಒಂದು ಪ್ರಶ್ನೆಯ ಆನ್ಸರ್ ಅನ್ನ ನೀವು ಕಮೆಂಟ್ ಮಾಡ್ಬೇಕು. ಈಗಾಗಲೇ ನಾನು ನಿಮ್ಗೆ ಕ್ಲೂ ಕೊಟ್ಟೇನಿ. ಸೊ ಅದರ ಆನ್ಸರ್ ನೀವು ಕಮೆಂಟ್ ನಲ್ಲಿ ನಂಗ ಕಮೆಂಟ್ ಮಾಡ್ಬೇಕು. Okay, the last question, will going to last question, 20th question ನೋಡ್ರಿ. C.V. Raman awarded dash for his theory on light. Sir C.V. Raman, Sir C.V. Raman awarded, Sir C.V. Raman ಅವರಿಗೆ ಒಂದು ಅವಾರ್ಡ್ ಸಿಕ್ತು for his theory on light. ಅವರ ಒಂದು ತತ್ವ, ಒಂದು ಯಾವ ಒಂದು ಥಿಯರಿ ಆನ್ ಲೈಟ್ ಅನ್ನೋ ಒಂದು ಏನು ಅವರ ಒಂದು ತತ್ವಕ್ಕೆ ಅವ್ರಿಗೆ ಏನ್ ಸಿಕ್ತು? ಅವಾರ್ಡ್ ಸಿಕ್ತು. ಯಾವ ಒಂದು ಅವಾರ್ಡ್ ಸಿಕ್ತು ಅಂತ ಕೇಳಿದಾರ. ಆಪ್ಷನ್ ಎ ನೋಬೆಲ್ ಪ್ರೈಸ್ ಅದ, ಆಪ್ಷನ್ ಬಿ ಜ್ಞಾನಪೀಠ ಅವಾರ್ಡ್ ಅದ, ಆಪ್ಷನ್ ಸಿ ಅಕಾಡೆಮಿ ಅವಾರ್ಡ್ ಅದ, ಆಪ್ಷನ್ ಡಿ ರಾಜ್ಯೋತ್ಸವ ಅವಾರ್ಡ್ ಅದ. ಸರ್ ಸಿ.ವಿ. ರಾಮನ್ ಅವರಿಗೆ ಸಿಕ್ಕಂತಹ ಪ್ರೈಸು ಇದು ನಮ್ಮ ಭಾರತ ದೇಶ ಅತ್ಯುನ್ನತ ಪ್ರಶಸ್ತಿಗಳಲ್ಲಿ ಒಂದಾದ Nobel Prize. Option A, Nobel Prize. Sir C.V. Raman awarded Nobel Prize. ಹೌದಾ? Sir C.V. Raman awarded Nobel Prize for his theory on light. Option A is the right answer. ನೋಡ್ರಿ, 20 ಪ್ರಶ್ನೆಗಳನ್ನ ಇವತ್ತ ನಾವು ಡಿಸ್ಕಷನ್ ಮಾಡಿದ್ವಿ. ಸಾಧ್ಯ ಆದ್ರೆ ಎಲ್ಲವುಗಳನ್ನ ನೀವು ನೋಟ್ ಮಾಡ್ತಾ ಹೋಗ್ರಿ. ಎಲ್ಲವುಗಳನ್ನ ಬರೆದು ಪ್ರಾಕ್ಟೀಸ್ ಮಾಡಿದ್ದೆ ಆದಲ್ಲಿ ನೀವು ಈಸಿಯಾಗಿ ಎಲ್ಲಿ ಕ್ವಶನ್ ಪೇಪರ್ ಅಲ್ಲಿ ಎಲ್ಲ ಆನ್ಸರ್ಗಳನ್ನ ಫೈಂಡ್ ಔಟ್ ಮಾಡಬಹುದು. ಅದೇ ರೀತಿ ನಮ್ಮ ಪರಿಶ್ರಮ ನವೋದಯ ತರಬೇತಿ ವತಿಯಿಂದ ನಾವು ಟ್ಯಾಲೆಂಟ್ ಎಂಬ ಪರೀಕ್ಷೆಯನ್ನ ಕಂಡಕ್ಟ್ ಮಾಡ್ತೀವಿ ಇದೇ ಮಾರ್ಚ್ 22ನೇ ತಾರೀಕು ರವಿವಾರ ಬೆಳಗ್ಗೆ. ಸೊ ಈ ಟ್ಯಾಲೆಂಟ್ ಎಂಬ ಪರೀಕ್ಷೆಯಲ್ಲಿ ನೀವು ಭಾಗವಹಿಸಿ ಬಹುಮಾನಗಳನ್ನ ಗೆಲ್ಲಿ ಅಂತ ಹೇಳ್ತಾ, ಅದೇ ರೀತಿ ಇವತ್ತಿನ ದಿನ ಒಂದು 20 ಪ್ರಶ್ನೆಗಳ, ಸಂಭವನೀಯ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಿದ್ವಿ. ಅವುಗಳನ್ನ ನಾವು ಇಲ್ಲಿಗೆ ಮುಕ್ತಾಯಗೊಳಿಸ್ತೀವಿ ಅಂತ ಹೇಳ್ತಾ ಇವತ್ತಿನ ಒಂದು ಕ್ಲಾಸಿಗೆ ವಿದಾಯವನ್ನ ಹೇಳುವಂತ ಸಮಯ. Thank you.